ನೆಹರೂರವರ ಹೆಸರೇ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಸ್ಫೂರ್ತಿ. ಈ ದೇಶಕ್ಕೆ ನಾವೆಲ್ಲ ಸಂವಿಧಾನ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಒಂದು ಸರಿಯಾದ ರೀತಿಯಲ್ಲಿ ಒಂದು ಫೌಂಡೇಶನ್ ಹಾಕಿ ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ ಇಡೀ ದೇಶಕ್ಕೆ ನೆಹರೂರವರು ಅನ್ನೋದನ್ನು ಯಾರು ಕೂಡ ಇತಿಹಾಸವನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಿಜೆಪಿಯವರು ಪಾಪ ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ, nehru ಮಾಡ ಹೆಸರನ್ನು ತೆಗಿಬೇಕು ಇತಿಹಾಸದಲ್ಲಿ ಅಂತೇಳಿ. ಇನ್ನು 2-3 ಜನ್ಮ ಕೆಲವರು ತಾಳಿದ್ರು ಕೂಡ ಆ ನೆಹರೂರವರ ಸಾಧನೆಯನ್ನು, ಅವರ ಬದುಕು, ಈ ದೇಶಕ್ಕೆ ಕೊಟ್ಟಂಥ ಫೌಂಡೇಶನ್ ಯಾವುದು ಕೂಡ ತೆಗೆದಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಇವತ್ತು jawahar lal nehru ಅವರು ಕಾರ್ಯಕರ್ತರಾಗಿ ಈ ದೇಶಕ್ಕೆ ದುಡಿದಂಥವ್ರು, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಅಧ್ಯಕ್ಷ ಆಗಿನ ಮುಂಚಿತವಾಗಿ, ಮುನ್ಸಿಪಾಲಿಟಿ ಮೆಂಬರ್ ಆಗಿನ ಮುಂಚಿತವಾಗಿ, ಅಧ್ಯಕ್ಷ ಆಗಿನ ಮುಂಚಿತವಾಗಿ ಆದಮೇಲೂ ಕೂಡ ಪಕ್ಷದಲ್ಲಿ ದುಡ್ಕೊಂಡು ಬಂದಿರ್ತಾರೆ. ಸೊ ಅದಕ್ಕೆ ನಾನು ತಮಗೆಲ್ಲ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಮ್ಮೆಲ್ಲ ಪದಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಈಗ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೂ ಒಂದು ಕರೆ ಕೊಡ್ತಾ ಇದ್ದೀನಿ. ಇವತ್ತು ನಾವು ಯಾರ್ಯಾರು 10 ವರ್ಷ, 5 ವರ್ಷ, 2 ಟರ್ಮ್ ಆಗಿದೆ, ಎಲ್ಲ ಬ್ಲಾಕನ್ನು ಕೂಡ ಡಿಸಾಲ್ವ್ ಮಾಡಿ ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾವು ಸಿದ್ಧತೆಯನ್ನು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ. ನ್ಯೂ ಬ್ಲಡ್, ಹೊಸ ರಕ್ತ ಈಗ ನಮಗೆ ಅವಶ್ಯಕತೆ ಇದೆ. ಈಗ ತಾವೆಲ್ಲ ಗಮನಿಸಿದ್ದೀರಿ, ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಾನು, ಸಿದ್ದರಾಮಯ್ಯನವರು, ನಮ್ಮ ವರಿಷ್ಠರು ಕೂತ್ಕೊಂಡು ಮಾತಾಡುವಾಗ ಈ ವರ್ಷ ಎಷ್ಟು ಜನ ಯಂಗರ್ ಜನ್ರೇಷನ್ಗೆ ನಾವು ಟಿಕೆಟ್ ಕೊಟ್ಟಿದ್ದೀವಿ ಅನ್ನೋದನ್ನು ಎಲ್ಲೂ ಕೂಡ ಬಿಜೆಪಿಯವರು ಗಲಾಟೆ ಮಾಡ್ಕೊಂಡಂಗೆ ಬಿಜೆಪಿಯವರಲ್ಲೂ ಸುಮಾರು 15 ಜನಕ್ಕೆ ಸಿಟಿ ಮೆಂಬರ್ಸ್ಗೆ ಅವರು ಟಿಕೆಟ್ ಕೊಡೋಕ್ಕಾಗಲಿಲ್ಲ. ಅಂಥದ್ರಲ್ಲಿ ನಾವು ಎಲ್ಲೂ ಗೊಂದಲ ಇಲ್ಲದೆ ಎಲ್ಲ ಹೊಸ ಮುಖಗಳಿಗೆ ಮುಂದಕ್ಕೆ ಹತ್ತಾರು ವರ್ಷ ರಾಜಕಾರಣ ಮಾಡಬೇಕು, ಜನರ ಮಧ್ಯೆ ಹೋಗಬೇಕು ಅಂತೇಳಿ ಯುವಕರನ್ನ ಆಯ್ಕೆ ಮಾಡಿ ಸಂಘಟನೆಯಲ್ಲಿದ್ದವರು, ಜವಾಬ್ದಾರಿ ಮಂತ್ರಿಗಳ ಕೆಲವು ಮಕ್ಕಳಿರ್ಬೋದು, ಕೆಲವರೆಲ್ಲ ಅವರು ಕೂಡ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಂಥವ್ರು, ಆರ್ಗನೈಸೇಷನ್ ಇದ್ದಂಥವ್ರು, ಅಂಥವ್ರಿಗೆ ನಾವು ಹುಡುಕಿ ಒಂದು 2 ಸೀಟ್ ಮಾತ್ರ ಬೇರೆ ಪಾರ್ಟಿಯಿಂದ ಕರ್ಕೊಂಡು ಬಂದು ನಮ್ಮಿಂದ ದೂರ ಹೋಗಿದ್ದವ್ರನ್ನ ಕರ್ಕೊಂಡು ತಿರ್ಗಾ ವಾಪಸ್ಸು ಸೀಟ್ ಕೊಟ್ಟಿದ್ದು ಬಿಟ್ಟರೆ ಮಿಕ್ಕಿದ ಎಲ್ಲ ಭಾಳ ನಿಷ್ಠೆ ಆಗಿದ್ದಂಥವ್ರಿಗೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ರು ಕೂಡ ತಾವೆಲ್ಲ ಗಮನಿಸ್ಕೊಂಡಿದ್ದೀರಿ.